ನೆರವೇರಿತು ಮಾಡ್ತಾ ಇದ್ದೇವೆ. ಪೂಜ್ಯರುಗಳವರು ಇದೀಗ ವೇದಿಕೆಗೆ
ಶತಸ್ಥಲದ ಆವರಣ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ. ದಯವಿಟ್ಟು ಅಣ್ಣ ಸಾಂಬಾರದವರು.
ಈ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಭಾರತದ ಇತಿಹಾಸದಲ್ಲಿ ಕೃಷಿ ಬಜೆಟ್ ಅನ್ನು ಮಂಡಿಸಿದಂತಹ ಮೊದಲ ಮುಖ್ಯಮಂತ್ರಿಯವರು BS ಯಡಿಯೂರಪ್ಪನವರು. ಜೋರಾಗಿ ಚಪ್ಪಾಳೆಯನ್ನು ತೊಟ್ಟೋಣ. ಇವತ್ತಿನ ಚಿನ್ಮಯ ಅನುಗ್ರಹ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ BS ಯಡಿಯೂರಪ್ಪನವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವಂತದ್ದು. ರೈತರ ಯೋಜನೆ, ಕೆರೆ ತುಂಬಿಸುವ ಯೋಜನೆ, ರೈತರ ಮಕ್ಕಳಿಗೆ ಕಲ್ಯಾಣ ನಿಧಿ, ಭಾಗ್ಯಲಕ್ಷ್ಮಿ ಯೋಜನೆ ಹೆಮ್ಮೆ ಅನ್ಸುತ್ತೆ. ಪರಮ ಪೂಜ್ಯ ಬಸವ ಮರುಳಸಿದ್ಧ ಮಹಾಸ್ವಾಮೀಜಿಯವರ ಚಿನ್ಮಯ ಅನುಗ್ರಹ ಸಮಾರಂಭಕ್ಕೆ
ಮಾಜಿ ಮುಖ್ಯಮಂತ್ರಿಗಳು BS ಯಡಿಯೂರಪ್ಪನವರು, ಹಾಗೆಯೇ ಶಾಸಕರಾದ ಬಸವಗಲ್ಲಿಯ ಈ ಜಾಗದ ತೆಗಲಿಕ್ಕೆ ಕಾರಣೀಭೂತರಾಗಿರುವಂತಹ ನಾಡಿನ ಹಿರಿಯ ಮುತ್ಸದ್ದಿಗಳು, ಸಮಾಜದ ಅತ್ಯಂತ ಹಿರಿಯ ನಾಯಕರು ಆಗಮಿಸಬೇಕು. ಮೊದಲಿಗೆ ಶರಣೆ ನಾಗರತ್ನ ಅವರು, ಶರಣ
ಅಂತ ಹೇಳ್ಬೇಕು. ಭಾರತ ದೇಶ, ಭಾರತ ದೇಶ, ಭಾರತ ದೇಶ ಹಸ್ತವನ್ನು ಮುಟ್ಟೋದರ ಮುಖಾಂತರವಾಗಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಸದರಾಗಿರುವಂತಹ BY Raghavendra, Vishwaguru Basaveshwara Maharaj. ಅಷ್ಟೇ ಅಲ್ಲ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಹಳ್ಳಿ ಹಳ್ಳಿಗಳಲ್ಲಿ, ಶಿವಮೊಗ್ಗ ನಗರದಲ್ಲಿ ಹೃದಯ ಭಕ್ತರ
ಶಿವಮೊಗ್ಗ ಗ್ರಾಮಾಂತರದ ಶಾಸಕರಾಗಿರುವಂತಹ ಶರಣೆ ಶಾಂತಾಪುರ್ಯ ನಾಯಕ್ ಅವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಬಳಸಿರುವಂತಹ ಈ ಕಿರುಹೊತ್ತಿಗೆಯನ್ನ ಸಂಗ್ರಹ ಮಾಡಿರುವಂತಹ ಕಿರುಹೊತ್ತಿಗೆ ಇವತ್ತು ಲೋಕಾರ್ಪಣೆಯಾಗಿದೆ.
ಹಾರ ಸಮರ್ಪಣೆ.
ಇವತ್ತು ಪರಮ ಪೂಜ್ಯ ಬಸವ ಮರುಳ ಸಿದ್ಧ ಮಹಾಸ್ವಾಮೀಜಿಯವರು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ಆ ತಾಯಿಗೆ ನಾವು ಸಮರ್ಪಣೆ ಮಾಡಿದಂತಹ ಬಸವ ಮರುಳ ಸಿದ್ಧ ಮಹಾಸ್ವಾಮೀಜಿಯವರ ತಾಯಿಗೆ ಎಲ್ಲ ನಮ್ಮ ಬಸವ ಕೇಂದ್ರದ ಎಲ್ಲ
ಎಲ್ಲರೂ ನಾವೆಲ್ಲರೂ ಕೂಡ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಬೇಕು ಅಂತ ಅನ್ಸುತ್ತೆ. ಈ ಎಲ್ಲ ವಿವರಣೆಗಳು ಪುಸ್ತಕಗಳನ್ನ,
ನಿಜದ ಅರಿವು ಆಚಾರ.
ಮಾತುಗಳನ್ನ, ಆಶೀರ್ವಚನವನ್ನ ಕೇಳುವ.
ಸನ್ಮಾರ್ಗದಲ್ಲಿ ನಡೆಯುತ್ತಿರುವ ಗುರುಗಳಿಗೆ ತಮ್ಮದೇ ಆದ ಹಾದಿಯಲ್ಲಿರುವ ಶಿಷ್ಯಗೆ ಕೊಡುವ ದೀಕ್ಷೆ ಚಿನ್ಮಯಾನುಗ್ರಹ ದೀಕ್ಷೆ. ದೀಕ್ಷೆ ಎಂದರೆ ನಾವು ನಡೆಯುವ ದಾರಿ. ಜೀವನದಲ್ಲಿ ಈ ದೀಕ್ಷೆಯನ್ನು ಒಮ್ಮೆ ಮಾತ್ರ ಪಡೆಯಲು ಸಾಧ್ಯ. ಗುರುವಿನಿಂದ ಈ ದೀಕ್ಷೆಯನ್ನು ಪಡೆದ ಶಿಷ್ಯನು ಗುರುವಿನ ಅಂತರಾತ್ಮದಲ್ಲಿ, ಗುರುವು ಶಿಷ್ಯನ ಅಂತರಾತ್ಮದಲ್ಲಿ ಕುಳಿತುಕೊಳ್ಳೋದು, ಅಲ್ಲಿ ಗುರು ಶಿಷ್ಯ ಒಂದಾದ್ರೂ ಮುಂದೆ ಶಿಷ್ಯ ಗುರು ಆಗ್ತಾರೆ. ಇದು ನಿಜವಾದ ಚಿನ್ಮಯ ದೀಕ್ಷೆ. ಗುರು ಕೊಡುವ ದೀಕ್ಷೆಯಿಂದ ಶಿಷ್ಯನು ಮನಸ್ಸಿನ ಅಂತರಂಗವನ್ನ ಶುದ್ಧ ಮಾಡಿಕೊಂಡು ಜ್ಞಾನ ಸ್ವರೂಪಿಯಾಗಿ ತನ್ನ ಒಳಗಣ್ಣಿನಿಂದ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸುವ ತೇಜಸ್ಸನ್ನು ಪಡೆಯುವವನು. ಅಂದರೆ ಜ್ಞಾನದ ಬಲದಿಂದ ಅಜ್ಞಾನವನ್ನ ಅಳಿಸಿ ಜ್ಯೋತಿಯ ಬಲದಿಂದ ಕತ್ತಲು ಹೋದಂತೆ ತನ್ನನ್ನು ತಾನು ಸನ್ಮಾರ್ಗದ ಕಡೆ, ಶಿವತತ್ವದ ಕಡೆ, ಸಮಾಜಮುಖಿ ಚಿಂತನೆಗಳ ಕಡೆ ನಡೀತಾನೆ. ಬಸವ ತತ್ವದ ಪ್ರಕಾರ ಚಿನ್ಮಯಾನುಗ್ರಹ ದೀಕ್ಷೆ ಎಂದರೆ ಗುರು ಶಿಷ್ಯನಿಗೆ, ಶ್ರೀಗಳಿಗೆ ಭಗವಂತನ ಚಿನ್ಮಯ ಜ್ಞಾನ ಸ್ವರೂಪಿ ಅನುಗ್ರಹ ನೀಡುವ ಆಧ್ಯಾತ್ಮಿಕ ದೀಕ್ಷೆಯಾಗಿದೆ. ಇಂಥ ಆದರ್ಶಮಯವಾದ ಅರ್ಥಪೂರ್ಣವಾದ ದೀಕ್ಷೆಯನ್ನ ನೀಡಲಿಕ್ಕೆ ಬೆಕ್ಕಿನ ಕಲ್ಮಠದ ಶ್ರೀಗಳು ಸಮರ್ಥರಿದ್ದಾರೆ. ಹಾಗೆಯೇ ಇಂತಹ ಚಿನ್ಮಯಾನುಗ್ರಹ ದೀಕ್ಷೆಯನ್ನು ಪಡೆಯಲಿಕ್ಕೆ ಸಮಾಜಮುಖಿ ಚಿಂತನೆಗಳನ್ನು ಮಾಡ್ತಾ ಇರುವ ಬಸವತತ್ವದ ನೆಲೆಯಲ್ಲಿ ಹೋಗ್ತಾ ಇರುವ ಬಸವ ಕೇಂದ್ರದ ಗುರುಗಳಾದ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಕುರುಬರಹಳ್ಳಿ ಮಠದ ಗುರುಗಳಾದ ಶ್ರೀಯುತ ಬಸವಸಿದ್ಧ ಮರುಳಸ್ವಾಮಿಗಳು ಕೂಡ ಇಂತಹ ಚಿನ್ಮಯ ದೀಕ್ಷೆಯನ್ನು ಪಡೆಯಲಿಕ್ಕೆ, ಅಂದರೆ ಜ್ಞಾನ ಸ್ವರೂಪವಾದ ಈ ದೀಕ್ಷೆಯನ್ನು ಪಡೆಯಲಿಕ್ಕೆ ಬಸವ ಕೇಂದ್ರದ ಮರುಳಸಿದ್ಧ ಸ್ವಾಮಿಗಳು ಕೂಡ ಸಮರ್ಥರಿದ್ದಾರೆ. ಶಿವಮೊಗ್ಗದ ಮತ್ತು ಆನಂದಪುರದ ಮುರುಘಾ ಮಠದ ಶ್ರೀಗಳು ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಇಂದು ಚಿನ್ಮಯ ದೀಕ್ಷೆಯನ್ನ, ಅಂದರೆ ಜ್ಞಾನ ಸ್ವರೂಪದ ದೀಕ್ಷೆಯನ್ನ ಪಡೆದಂತಹ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯನ್ನ ಕೇಂದ್ರವಾಗಿರಿಸಿಕೊಂಡು ಸುಮಾರು 2 ದಶಕಗಳಿಂದ ಬಸವ ತತ್ವದ ಪ್ರಚಾರವನ್ನು ಮಾಡುತ್ತಾ ಅದನ್ನು ಸಮೃದ್ಧಗೊಳಿಸಿ ಕಾಯಕವನ್ನು ಮಾಡುತ್ತಿರುವ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳು ಈ ನಾಡಿನಲ್ಲಿ ಅನೇಕ ಉಪನ್ಯಾಸಗಳು ನೀಡಿದ್ದಾರೆ. ಸಿರಿಗೆರೆ, ಸುತ್ತೂರು, ಅನಂತಪುರ, ಚಿತ್ರದುರ್ಗ, ನಿಡಸೋಸಿ, ಗದಗ, ಸಿದ್ಧಗಂಗಾ, ಸಾಣೆಹಳ್ಳಿ ಮೊದಲಾದ ಹಿರಿಯ ಶ್ರೀಗಳ ಮಾರ್ಗದರ್ಶನ ಹಾಗೂ ಆಶೀರ್ವಾದಗಳ ಬಲದಿಂದ ಇನ್ನು ದಿಟ್ಟದಿಂದ ಸಿದ್ಧಿಯೆಡೆಗೆ ಸಾಗುವ ಮಾರ್ಗದಲ್ಲಿ ನಡೆಯಲಿ. ಈ ಚಿನ್ಮಯಾನುಗ್ರಹ ದೀಕ್ಷೆ ಅವರ ಮುಂದಿನ ಎಲ್ಲ ಆಧ್ಯಾತ್ಮದ ಚಿಂತನೆಗಳಿಗೆ, ಸಮಾಜಮುಖಿ ಕೆಲಸಗಳಿಗೆ ಮಾದರಿಯಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
7ನೇ ಶತಮಾನದ ಬಸವಣ್ಣನವರ ಗುರುಗಳ ಅಂತ ಅಲ್ಲಮ ಪ್ರಭುಗಳಿಗೆ ಜನ್ಮ ಕೊಟ್ಟಂತ ಒಂದು ಪವಿತ್ರವಾದಂತ ನೆಲೆ, ಶರಣೆ ಅಕ್ಮಾದೇವಿಗೆ ಜನ್ಮ ಕೊಟ್ಟಂತ ಒಂದು ಪವಿತ್ರವಾದಂತ ನೆಲೆ, ಅಜಗಣ್ಣ ಮುಕ್ತಾಯಕ್ಕನಿಗೆ ಅನಿಮಿಷಾರಣ್ಯನು ಕೂಡ ಬಂದು ತಪಸ್ ಮಾಡಿದಂತ ಒಂದು ಪವಿತ್ರವಾದಂತ ನೆಲೆ, ಶಿವಪ್ಪ ನಾಯಕರು ಆಡಳಿತವನ್ನು ನಡೆಸಿದಂತ ಒಂದು ಪವಿತ್ರವಾದಂತ ನೆಲ, ಶಿವಪ್ಪ ನಾಯಕನ ಒಂದು ಪೂರ್ವ ಶಕ್ತಿಯ ಒಂದು ನಮ್ಮ ಮಠನೂ ಕೂಡ ಅನಂತಪುರದ ಬೆಕ್ಕಿನ ಕಲ್ಮಠ ಇವತ್ತು ನಮ್ಮ ನೇತೃತ್ವ ವಹಿಸಿಕೊಂಡಂತ ಶ್ರೀಗಳು ಕೂಡ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತ ಒಂದು ಪವಿತ್ರವಾದಂತ ಒಂದು ದಿನ.
ಧನ್ಯವಾದಗಳು, ನಮಸ್ಕಾರ.
ಇಂಥ ಒಂದು ಶಕ್ತಿಗೆ ಇವತ್ತು ನಮ್ಮ ಬಸವ ಕೇಂದ್ರದ ಶ್ರೀಗಳು ಚಿನ್ಮಯ ದೀಕ್ಷೆಯನ್ನ ಪಡೆದುಕೊಂಡು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಬಸವಮರಳ ಸಿದ್ಧ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಇವತ್ತೇನು ಆಗಿದ್ದಾರೆ, ಈ ಒಂದು ಆಧ್ಯಾತ್ಮಿಕ ಒಂದು ಜಗತ್ತಿಗೆ ಶಕ್ತಿಗೆ ಇನ್ನೊಂದು ಕಿರೀಟ ಇಡುವಂತ ಒಂದು ಪವಿತ್ರವಾದಂತ ಕಾರ್ಯ ಈ ಪುಣ್ಯದ ನೆಲದಲ್ಲಿ, ಭೂಮಿಯಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಗ್ತಾ ಇದೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ನಾನು ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಒಂದ್ ಕಡೆಗೆ ಗುರುಗಳ ಒಂದು ತಪಸ್ಸು, ವೇದಿಕೆ ಮೇಲಿರುವಂತಹ ಶ್ರೀಗಳು ಪೂರ್ವಾಶ್ರಮದ ತಾಯಿಯನ್ನ ನೋಡಿದಾಗ ವೇದಿಕೆ ಮೇಲಿರುವಂತಹ ಎಲ್ಲ ಶ್ರೀಗಳು ಕುಟುಂಬದ ಸಂಪೂರ್ಣವಾಗಿ ದೂರ ಆಗಿ ಸನ್ಯಾಸಿ ದೀಕ್ಷೆಯನ್ನಂತೆ ಪಡೆದುಕೊಂಡು ಇವತ್ತಿನ ಒಂದು ಮಾನವ ಜಗತ್ತಿಗೆ ದಾರಿ ತೋರಿಸುವಂತ ಒಂದು ಕಾರ್ಯವನ್ನ ಮಾಡ್ತಿದ್ದಾಗ ಒಂದು ಕಡೆಗೆ ಭಾವನಾತ್ಮಕವಾಗಿ ನೋವಾಗುತ್ತೆ. ಆ ತಾಯಿಯನ್ನ ವೇದಿಕೆ ಮೇಲೆ ಪೂರ್ವಾಶ್ರಮದ ತಾಯಿಯನ್ನ ಕೂರಿಸಿ ನೋಡಿದಾಗ, ಇನ್ನೊಂದು ಕಡೆಗೆ ಎಷ್ಟು ಗುರುಗಳ ಒಂದು ಮನಸ್ಸನ್ನ ಗಟ್ಟಿಯನ್ನ ಮಾಡಿಕೊಂಡು ಜೀವ.
ಬೇರುಂಡನ ಪಕ್ಷಿಗೆ ದೇಹ ಒಂದು ತಲೆ ಎರಡರ ನಡುವೆ ಕನ್ನಡವ ಕಟ್ಟಿ ಒಂದು ತಲೆಯಲ್ಲಿ ಹಾಲು ನೆರೆದು ಮತ್ತೊಂದು ತಲೆಯಲ್ಲಿ ವಿಷವ ನೆರೆದಡೆ ದೇಹ ಒಂದೇ ವಿಷ ಬಿಡುವುದೇ ಅಯ್ಯ. ಲಿಂಗದಲ್ಲಿ ಪೂಜೆಯ ಮಾಡಿ ಜಂಗಮದಲ್ಲಿ ನಿಂದೆಯ ಮಾಡಿದಡೆ ಆನು ಬೆಂದೆ ಕೂಡಲ ಸಂಗಮ ದೇವ ಅಂತ ಹೇಳ್ತೇನೆ ನಮ್ಮ ಬಸವತತ್ವ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನೀವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಲಾಂಛನ ನೋಡಿದಿರಿ, ಎರಡು ತಲೆಗಳನ್ನು ಹೊಂದಿರತಕ್ಕಂಥ ಒಂದು ದೇಹವನ್ನು ಹೊಂದಿರತಕ್ಕಂಥ ಹಕ್ಕಿಯನ್ನ ಲಾಂಛನವಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಗಂಡು ಬೇರುಂಡ ಅಂತ ಕರೀತಾರೆ. ಆ ಬೇರುಂಡ ಪಕ್ಷಿಗೆ ತಲೆ ಎರಡು, ಒಂದು ದೇಹ. ಆ ಎರಡು ತಲೆಗಳ ನಡುವೆ ಒಂದು ಪರದೆಯನ್ನು ಕಟ್ಟಿ ಒಂದು ತಲೆ ಮೂಲಕವಾಗಿ ಹಾಲು ಕುಡಿಸ್ರಿ, ಮತ್ತೊಂದು ತಲೆ ಮೂಲಕವಾಗಿ ವಿಷ ಕುಡಿಸ್ರಿ, ಆ ಪಕ್ಷಿ ಬದುಕುತ್ತಾ ಅಂತ ಕೇಳ್ತಾರೆ ಬಸವಣ್ಣವರು. ಇಲ್ಲ, ಅರ್ಧ ಹಾಲು ಕುಡಿದಿರೋದ್ರಿಂದ ಅರ್ಧ ಬದುಕುತ್ತೆ, ಅರ್ಧ ವಿಷ ಕುಡಿದ್ರಿಂದ ಅರ್ಧ ಸಾಯುತ್ತೆ ಅನ್ನೋ ಪರಿಸ್ಥಿತಿ ಏನಾದ್ರು ಇರುತ್ತಾ? ಖಂಡಿತವಾಗಿಯೂ ಇಲ್ಲ. ಹಾಲು ಎಷ್ಟೇ ಕುಡಿದಿದ್ರು ಕೂಡ ವಿಷದ ಪ್ರಮಾಣ ಒಂದು ಹನಿ ಅದ್ರ ದೇಹದೊಳಗೆ ಸೇರ್ತು ಅಂತ ಹೇಳಿದ್ರೆ ಇಡೀ ಪಕ್ಷಿ ಹೇಗೆ ತನ್ನ ಪ್ರಾಣವನ್ನು ಕಳ್ಕೊಳ್ಳುತ್ತೋ ಅದೇ ರೀತಿಯಲ್ಲಿ ಮನುಷ್ಯನ ಬದುಕಿಗೆ ಎರಡು ಆಯಾಮಗಳಿದಾವೆ. ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಆಯಾಮ, ಅದು ಆತ್ಮ ಕಲ್ಯಾಣದ ಆಯಾಮ. ಇನ್ನೊಂದು ಸಾಮಾಜಿಕವಾಗಿರ್ತಕ್ಕಂಥ ಆಯಾಮ, ಅದು ಲೋಕ ಕಲ್ಯಾಣದ ಆಯಾಮ. ವೈಯಕ್ತಿಕವಾಗಿ ಆತ್ಮ ಕಲ್ಯಾಣ ಮಾಡಿಕೊಂಡು ಲೋಕ ಕಲ್ಯಾಣ ಉದಾಸೀನ ಮಾಡಿದ್ರೆ ಹಾಳಾಗ್ತಕ್ಕಂಥದ್ದು ಲೋಕ ಮತ್ತು ವ್ಯಕ್ತಿ ಇಬ್ರು ಕೂಡ. ಅದೇ ರೀತಿಯಲ್ಲಿ ಲೋಕ ಕಲ್ಯಾಣ ಮಾಡ್ತೀನಿ ಅಂತ ಹೇಳಿ ಆತ್ಮ ಕಲ್ಯಾಣವನ್ನು ಮರ್ತಾ ಅಂತ ಹೇಳಿದ್ರೆ ಅವಾಗ್ಲೂ ಕೂಡ ಲೋಕ ಮತ್ತು ವ್ಯಕ್ತಿ ಎರಡೂ ಹಾಳಾಗ್ತಾರೆ. ಹಾಗಾಗಿ ಎರಡನ್ನೂ ಕೂಡ ಸಮನ್ವಯಗೊಳಿಸಿಕೊಂಡು ಹೋಗ್ತಕ್ಕಂಥದ್ದೇ ವ್ಯಕ್ತಿಯ ಮತ್ತು ಸಮಾಜದ ಅಭ್ಯುದಯಕ್ಕೆ ಬಹಳ ದೊಡ್ಡ ದಾರಿ ಆಗಬಲ್ಲದು ಅನ್ನುವಂಥದ್ದನ್ನ ನಮಗೆ ಬಸವತತ್ವ ಹೇಳ್ಕೊಡ್ತಾ ಇದೆ. ಆ ಮಾರ್ಗದಲ್ಲಿ ನಡೆಯುವಂತ ಒಂದು ಸಂಕಲ್ಪವನ್ನ ಮಾಡಿಕೊಂಡು ನಾನು ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಎದುರಿಗೆ ಬಂದು ನಿಂತ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಇವತ್ತು ಈ ಒಂದು ಸಭೆ ಅತ್ಯಂತ ಭಾವುಕವಾಗಿರ್ತಕ್ಕಂಥ ಕ್ಷಣಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡಿದ್ದೇವೆ. ನಮ್ಮನ್ನ ಎತ್ತು ಹೊತ್ತು ಸಾಕಿ ಸಲಹಿರ್ತಕ್ಕಂಥ ಪೂರ್ವಾಶ್ರಮದ ತಾಯಿಯವರನ್ನ ಈ ವೇದಿಕೆ ಮೂಲಕವಾಗಿ ತಾವೆಲ್ಲರೂ ಸೇರ್ಕೊಂಡು ಅಭಿನಂದನೆಯನ್ನ ಸಲ್ಲಿಸಿ ಸಮಾಜದ ಕೃತಜ್ಞತೆಯನ್ನ ಅವ್ರಿಗೆ ನೀವೆಲ್ಲರೂ ಕೂಡ ಸಲ್ಲಿಸಿದ್ರಿ. ಬಹುಶಃ ಶಂಕರಾಚಾರ್ಯರು ಹೇಳಿದ ಹಾಗೆ ಅವರು ಧನ್ಯ ಗೃಹಸ್ಥಾಶ್ರಮ ಅಂತ ಹೇಳಿದ್ ಯಾಕಪ್ಪ ಅಂತ ಹೇಳಿದ್ರೆ, ಅವರು ಯಾವ ಆಶ್ರಮದಲ್ಲಿನೂ ಕೂಡ ತಾಯಿಯನ್ನ ದೂರ ಮಾಡಿಕೊಳ್ಳುವಂತ ಅವಕಾಶ ಇರೋದಿಲ್ಲ. ಆದ್ರೆ ಈ ವಿರಕ್ತಾಶ್ರಮದಲ್ಲಿ ಮಾತ್ರ ತಾಯಿಯನ್ನು ಕೂಡ ಎಲ್ಲ ಶಿಷ್ಯರ ರೀತಿಯಲ್ಲಿ ನೋಡುವಂತ ಒಂದು ಅವಕಾಶ ಇರೋದ್ರಿಂದಾಗಿ ಯಾವ ರೀತಿಯಲ್ಲಿಯೂ ಕೂಡ ರಕ್ತ ಸಂಬಂಧ ಒಬ್ಬ ವಿರಕ್ತನಿಗೆ ಇರಬಾರದು ಅನ್ನುವಂತ ಒಂದು ಕಟ್ಟುಪಾಡಿನ ಹಿನ್ನೆಲೆಯಲ್ಲಿ ಆನಂತರದಲ್ಲಿ ಬಸವಣ್ಣವರೇ ಅಪ್ಪಣೆ ಪಡಿಸಿದ ಹಾಗೆ ನಂಟು ಭಕ್ತಿ ನಾಯಕ ನರಕ ಅನ್ನುವಂತ ಒಂದು ಆ ಸಂವಿಧಾನಕ್ಕೆ ಅನುಗುಣವಾಗಿ ನಾವು ಆ ನಂಟು ಭಕ್ತಿಯನ್ನ ಬಿಡುಗಡೆ ಮಾಡಿಕೊಳ್ಬೇಕಾದಂತ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ ನಮ್ಮ ಇಬ್ಬರು ಮೇಷ್ಟ್ರನ್ನ ಕರೆದು ಈ ವೇದಿಕೆ ಮೂಲಕವಾಗಿ ಅಭಿನಂದನೆಯನ್ನ ಕೃತಜ್ಞತೆಯನ್ನ ಸಮಾಜ ಸಲ್ಲಿಸ್ತು. ಆ ಮೇಷ್ಟ್ರುಗಳು ನನಗೆ ಲಿಂಗೇಶ್ವರ ಶಾಲೆ, ನಮ್ಮ ಪೂರ್ವಾಶ್ರಮದ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದಂತ ಒಂದು ಶಾಲೆ ಅದು. ಬಹುಶಃ ನಮಗೆ ಸಿಕ್ಕಂತ ಮೇಷ್ಟ್ರುಗಳು ಇನ್ಯಾವ ಮಕ್ಕಳಿಗೂ ಸಿಗ್ಲಿಕ್ಕಿಲ್ಲನಪ್ಪ ಅಂತ ನಮಗೆ ಅನ್ಸುತ್ತೆ. ಯಾಕೆ ಅಂದ್ರೆ ಆ ಪುಣ್ಯಾತ್ಮರು ಹತ್ತಾರು ವರ್ಷಗಳ ಕಾಲ ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದು ನಮ್ಮನ್ನೆಲ್ಲರನ್ನೂ ಕೂಡ ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ ಹಿಡ್ಕೊಂಡು ರಾತ್ರಿ 9 ಗಂಟೆವರೆಗೂ ನಮಗೆ ಪಾಠ ಮಾಡ್ತಾ ಇದ್ರು. ಉಚಿತವಾಗಿ ಟ್ಯೂಷನ್ ಮಾಡೋದು ಮತ್ತೆ ಶಾಲೆಯಲ್ಲಿ ನಮ್ಮನ್ನೆಲ್ಲರಿಗೂ ಕೂಡ ಪಾಠ ಮಾಡೋದು. ಈ ತರದಲ್ಲಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹತ್ತಾರು ವರ್ಷಗಳ ಕಾಲ ಕಿಂಚಿತ್ತೂ ಸಂಭಾವನೆ ಇರ್ಲಾರ್ದಿರುವ ಹಾಗೆ ನಮ್ಮನ್ನೆಲ್ಲರನ್ನೂ ಕೂಡ ಯೋಗ್ಯ ವಿದ್ಯಾರ್ಥಿಗಳನ್ನಾಗಿ ತಯಾರು ಮಾಡಿರ್ತಕ್ಕಂಥ ಮಹಾನುಭಾವರಲ್ಲಿ ಇಬ್ರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ ಎಲ್ಲ ಮೇಷ್ಟ್ರುಗಳಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಭವಿಷ್ಯ ನಾವು ಆ ಶಾಲೆಯಲ್ಲಿ ಓದದೇ ಇದ್ದಿದ್ರೆ ಸ್ಪಷ್ಟವಾಗಿ ಕನ್ನಡ ಓದೋದಕ್ಕೆ, ಲೆಕ್ಕ ಮಾಡೋದಕ್ಕೆ, ಒಂದಿಷ್ಟು ಸಮಾಜಶಾಸ್ತ್ರ, ಇಂಗ್ಲಿಷ್ ಅವನ್ನೆಲ್ಲ ಓದಿ ಅರ್ಥ ಮಾಡ್ಕೊಳ್ಳೋದು ಖಂಡಿತ ಬರ್ತಿರ್ಲಿಲ್ಲ. ಈ ಮೇಷ್ಟ್ರುಗಳೆಲ್ಲ ನಮ್ಮನ್ನ ಒಂದ್ ರೀತಿಯಲ್ಲಿ ಕಾಡುಗಲ್ಲಿದ್ದಂಥವ್ರು ನಮ್ಮನ್ನೆಲ್ಲರನ್ನು ಕೂಡ ರೂಪಿಸಿದ್ದಾರೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಗೊತ್ತು ಮತ್ತೆ ನಮಗ್ ಗೊತ್ತು. ಅಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ರೂಪಿಸಿರ್ತಕ್ಕಂಥ ಮೇಷ್ಟ್ರುಗಳು, ಆ ಎಲ್ಲ ಮೇಷ್ಟ್ರುಗಳಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಅದೇ ಧಾರವಾಡ ಮುರುಘಾ ಮಠದ ಮೃತ್ಯುಂಜಯಪ್ಪಗಳ ಜೀವನ ಚರಿತ್ರೆ ಆಗಿರ್ತಕ್ಕಂಥ ದಾಸೋಹ ದೀಪ್ತಿ ಅನ್ನುವಂಥ ಒಂದು ಕಾದಂಬರಿ, ಆ ಕಾದಂಬರಿ ಓದಿದ ಮೇಲೆ ನಾನು ಆದ್ರೆ ಸ್ವಾಮಿಗಳಾಗ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಚಿತ್ರದುರ್ಗ ಬೃಹನ್ ಮಠದಲ್ಲಿ ಬಂದು ಸೇರ್ಕೊಂಡು ಅಧ್ಯಯನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾನು ಸ್ವಾಮಿಗಳಾಗೋದಕ್ಕೆ ಕಾರಣ ಆಯ್ತು. ಆ ಕಾದಂಬರಿ ರಚನೆ ಅಸ್ತಿತ್ವವನ್ನ ಶಿವಮೊಗ್ಗದಲ್ಲಿ ಪ್ರಖರವಾಗಿ ಬೆಳಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಪೂಜ್ಯ ಬೆಕ್ಕಿನಕಲ್ ಮಠದ ಜಗದ್ಗುರುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು. ಬಹಳ ಜನ ಅಂತ ಇದ್ರು, ಬುದ್ಧಿ ಬಸವಕೇಂದ್ರ ಸ್ವಾಮಿಗಳಿಂದ ನಿಮ್ಮನ್ನ ಮೀರಿಸ್ಬಿಡ್ತಾರೆ ಅಂತ ಅವ್ರ ಹತ್ರ ಹೋಗಿ ಹೇಳ್ತಾ ಇದ್ರು. ನಮ್ಮ ಹತ್ರ ಬಂದ್ ಬುದ್ಧಿ ಇನ್ ಮುಗಿತ್ ಬುದ್ಧಿ ಬೆಕ್ಕಿನಕಲ್ ಮಠದವರು ನಿಮ್ಮನ್ನೇ ಮೆರೆಸ್ತೀವಿ ನಾವು ಅಂತ ಹೇಳ್ತಾ ಇದ್ರು. ನಾವಿಬ್ರು ಹೆಂಗಿದ್ವಿ ಅಂತ ಹೇಳಿದ್ರೆ, ಇಂಥವ್ರು ಬಂದು ಹಿಂಗ್ ಮಾತಾಡ್ಬಿಟ್ರು ಬುದ್ಧಿ ಅಂತ ನಾನು ಅವ್ರಿಗೆ ಹೇಳ್ತಿದ್ದೆ, ಹೌದ್ ಕಣ್ರಿ ಇಂಥವ್ರು ಬಂದು ಹಿಂಗ್ ಮಾತಾಡಿದ್ರು ಅಂತ ನಮಗೆ ಅವ್ರು ಹೇಳ್ತಾ ಇದ್ರು. ಹಿಂಗೆ ನಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಇರ್ಲಾರ್ದಿರುವ ಹಾಗೆ ನಾವು ಆ ತರದಲ್ಲಿ ತಂದೆ ಮಗನ ರೀತಿಯಲ್ಲಿ, ಗುರು ಶಿಷ್ಯನ ರೀತಿಯಲ್ಲಿ, ತಾಯಿ ಮಕ್ಕಳ ರೀತಿಯಲ್ಲಿ ನಾವು ಆ ಬಾಂಧವ್ಯವನ್ನು ಗಟ್ಟಿಗೊಳಿಸಿಕೊಂಡು ಬಂದ ಕಾರಣಕ್ಕೋಸ್ಕರವಾಗಿ ಇವತ್ತು ಶಿವಮೊಗ್ಗದಲ್ಲಿ ಬಸವ ಕೇಂದ್ರ ಬೇರೆ ಅಲ್ಲ, ಬೆಕ್ಕಿನ ಕಲ್ಮಠ ಬೇರೆ ಅಲ್ಲ, ಒಂದೇ ಉದ್ದೇಶದ ಸಾಧನೆಗೆ ಇರ್ತಕ್ಕಂಥ ಎರಡು ಸಂಸ್ಥೆಗಳು ಅನ್ನುವಂತ ಒಂದು ಗೌರವಕ್ಕೆ ಪಾತ್ರ ಆಗುವಂತ ರೀತಿ ಒಳಗೆ ನಮ್ಮನ್ನ ಅವ್ರ ಎತ್ತರಕ್ಕೆ ಎತ್ತಿಸಿಕೊಂಡಿದ್ದು ಪೂಜ್ಯ ಜಗದ್ಗುರುಗಳವರು. ಇವತ್ತು ಅದೇ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಭದ್ರವಾಗಿ ನೆಲೆ ನಿಲ್ಲೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಒಬ್ರು ಇಬ್ರಲ್ಲ. ಅದರಲ್ಲಿ ಸಾಂಕೇತಿಕವಾಗಿ ಹೆಸರಿಸಬೇಕು ಅಂತ ಹೇಳಿದ್ರೆ ಸನ್ಮಾನ್ಯ ಯಡಿಯೂರಪ್ಪನವರ ಕುಟುಂಬ, ನಮ್ಮ ರುದ್ರೇಗೌಡರ ಕುಟುಂಬ, ಇದೇ ರೀತಿಯಲ್ಲಿ ಹಲವಾರು ಜನಗಳು ನಮ್ಮನ್ನ ಜೊತೆಯಲ್ಲಿ ನಿಂತುಕೊಂಡು ಹೆಗಲಿಗೆ ಹೆಗಲನ್ನ ಕೊಟ್ಟು ಒಂದ್ ರೀತಿಯಲ್ಲಿ ನಮಗೆಲ್ಲ ಹೆಂಗೆ ಅಂತ ಬಸವಕೇಂದ್ರ ಸ್ವಾಮಿಗಳು ಮುಂದಿರ್ಬೇಕು, ನಾವೆಲ್ಲ ಹಿಂದಿರ್ತೀವಿ ಅನ್ನುವಂತ ರೀತಿ ಒಳಗೆ ನಮ್ಮ ಹೆಸರು ಎಲ್ಲೂ ಮುಂದೆ ಬರಬಾರ್ದು ಅನ್ನುವಂತ ರೀತಿಯಲ್ಲಿ ಸಾಕಷ್ಟು ಕುಟುಂಬಗಳು, ಸಾಕಷ್ಟು ಜನಗಳು ನಮಗೆ ಬೆಂಬಲವನ್ನು ಕೊಟ್ಟುಕೊಂಡು, ನಮಗೆ ಪ್ರೋತ್ಸಾಹವನ್ನು ಕೊಟ್ಟುಕೊಂಡು ನಿರಂತರವಾಗಿ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ನಾನು ಸಲ್ಲಿಸಿದ್ರೆ ಆ ಮಾತುಗಳು ಕಡಿಮೆ ಆಗ್ತವೆ ಅನ್ನುವಂಥದ್ದು ನನ್ನ ಭಾವನೆ. ಆತವರೆಲ್ಲ ಬಹಳ ಜನ ಅನ್ಕೊಳ್ತಾ ಇದ್ರು, ಕೆಲವರೆಲ್ಲ ಅಂದ್ಬಿಟ್ಟಿದ್ದಾರೆ, ಏ ಕಮ್ಯುನಿಸ್ಟ್ ಸ್ವಾಮಿಗಳು ಮರ ಇವರು ಅಂತಾನೂ ಕೂಡ ಅಂದಿರ್ತಕ್ಕಂಥ ಮಾತುಗಳು ನಮ್ ಕಿವಿ ಮೇಲೆ ಬಿದ್ದಿದ್ದಾವೆ. ಖಂಡಿತವಾಗಿ ನಾವು ಕಮ್ಯುನಿಸ್ಟು ಅಲ್ಲ, ಎಡಪಂಥನೂ ಅಲ್ಲ, ಬಲಪಂಥನೂ ಅಲ್ಲ. ನಾನು ಸಂಪೂರ್ಣವಾಗಿ ವಿಶ್ವಗುರು ಬಸವಣ್ಣನವರು ಹಾಕೊಟ್ಟಿರ್ತಕ್ಕಂಥ ತತ್ವ ಸಿದ್ಧಾಂತದ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥ ಒಬ್ಬ ಆಧ್ಯಾತ್ಮ ಜೀವಿ. ಆಧ್ಯಾತ್ಮ ಅನ್ನುವಂಥದ್ದು ಎಡಪಂಥವೂ ಅಲ್ಲ, ಬಲಪಂಥವೂ ಅಲ್ಲ. ಧರ್ಮ ಅನ್ನುವಂಥದ್ದು ಎಡಪಂಥವೂ ಅಲ್ಲ, ಬಲಪಂಥವೂ ಅಲ್ಲ. ಹಾಗೆ ಒಂದು ಧಾರ್ಮಿಕ ಪಥದಲ್ಲಿ ಸಾಕೊಳ್ತಾ ಸಾಕೊಳ್ತಾ ದೇವರ ಅಸ್ತಿತ್ವದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ನಮ್ಮ ಆತ್ಮಸಾಕ್ಷಿ ಸ್ವರೂಪದಲ್ಲಿ ದೇವರು ನಮ್ಮನ್ನು ನಡೆಸ್ತಾ ಇದ್ದಾನೆ ಅನ್ನುವಂತ ಒಂದು ಬಲವಾದ ನಂಬಿಕೆಯನ್ನು ಇಟ್ಟುಕೊಂಡು ನಾನು ನಡೀತಾ ಇರ್ತಕ್ಕಂಥವನು. ಹಾಗಾಗಿ ನಮ್ಮನ್ನು ಯಾವ